ಅತಿಮೂಲ್ಯ ಸಲಹೆಗಳನ್ನು ಕೊಟ್ಟಿದ್ರು ಶ್ರೀ ಎಲ್ ಕೆ ಅದ್ವಾನಿಜಿಯವರ ನಿಸ್ವಾರ್ಥ ಸೇವೆಯನ್ನ ಅಗಣಿತ ದೇಶ ಪ್ರೇಮವನ್ನು ಗುರುತಿಸಿ ಇವೆಲ್ಲವನ್ನು ಗಮನಿಸಿ ಹಿರಿಯರಾದಂತಹ ಶ್ರೀ ಲಾಲ್ಕೃಷ್ಣ ಅದ್ವಾನಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಿದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ टुडे लाल कृष्ण अद्वानीजी हेज गिवन भारत रत्न पीपल आर वेरी हेपी इन दंट्री एट द टाइम ऑफ रथ यात्रा सो मेनी प्लेसेस आई वॉज ऑल्सो प्रेजेंट विथ लालकृष्ण अद्वानीजी आई एम हेपी टुडे दैट लालकृष्ण अद्वानी एज गिवन ಭಾರತ ರತ್ನ ಎಂಟೈರ್ ವರ್ಕರ್ಸ್ ಆರ್ ವೆರಿ ಹ್ಯಾಪಿ ಟುಡೇ ಬಿಕಾಸ್ ಆಫ್ ನರೇಂದ್ರ ಟೇಕನ್ ಸಚ್ ಎ ಇಂಪಾರ್ಟೆಂಟ್ ಡಿಸಿಷನ್ ಫಾರ್ ದಟ್ ಐ ವಿಲ್ ಕ್ರಾಚ್ಯುಲೇಟ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಜಿ ಆಲ್ಸೋ ಅಗೈನ್ ಐ ವಿಲ್ ಕಂಗ್ರಾಚುಲೇಟ್ ಲಾಲ್ ಕೃಷ್ಣ ಅದ್ವಾನಿಜಿ ನಮಸ್ಕಾರ ಧನ್ಯವಾದ ಬಹಳ ಸಂತೋಷ ಅಂತ ಹೇಳಿದ್ರೆ ಲಾಲ್ಕೃಷ್ಣ ಅವ್ರ ಜೊತೆ ಅನೇಕ ಸಂದರ್ಭದಲ್ಲಿ ರಥಯಾತ್ರೆಯಲ್ಲಿ ನಾನು ಭಾಗವಹಿಸಿದಂಥದ್ದು ಅಯೋಧ್ಯೆಯಲ್ಲಿ ಆ ಬಾಬರಿ ಮಸೀದಿಯನ್ನು ಕೆಡುವಂಥ ಸಂದರ್ಭದಲ್ಲಿ ಲಾಲ್ಕೃಷ್ಣ ಜೊತೆಗೆ ನಾನು ಇದ್ದಂಥದ್ದು ಸಭೆಯಲ್ಲಿ ಅವರ ಜೊತೆಗೆ ಇದ್ದಂಥದ್ದು ನನ್ನ ಜೀವನದಲ್ಲಿ ಮರೆಯಲಾಗದ ಒಂದು ಕ್ಷಣ ಅಂತ ನಾನು ಭಾವಿಸಿದ್ದೇನೆ ಪೇಜಾವರ ಶ್ರೀಗಳವರು ಮಾರನೇ ಬೆಳಿಗ್ಗೆ ರಾಮನ ಪ್ರತಿಷ್ಠಾಪನೆ ಅಯೋಧ್ಯೆಯಲ್ಲಿ ಮಾಡಿದಾಗಲೂ ಸಹ ನಾನು ಜೊತೆಗಿರುವಂತಹ ಒಂದು ಸೌಭಾಗ್ಯ ನನಗೆ ಸಿಕ್ಕಿತ್ತು ಇದೆಲ್ಲವೂ ಯಾವುದೋ ಪೂರ್ವಜ ಪುಣ್ಯ ಫಲ ಅಂತ ನಾನು ತಿಳ್ಕೊಂಡಿದ್ದೇನೆ ಇವತ್ತು ಇಂಥ ಐತಿಹಾಸಿಕ ಒಂದು ತೀರ್ಮಾನವನ್ನು ಪ್ರಧಾನಿ ನರೇಂದ್ರ ಮೋದಿಯವರು ತಗೊಂಡು ಭಾರತ ರತ್ನ ಪ್ರಶಸ್ತಿಯನ್ನು ಎಲ್ ಕೆ ಅದ್ವಾನಿ ಅವರಿಗೆ ಕೊಟ್ಟಿರುವಂತಹದ್ದು ಅತ್ಯಂತ ಸಂತೋಷ ಕೋಟ್ಯಾಂತರ ಕಾರ್ಯಕರ್ತರಿಗೆ ಇವತ್ತು ಆನಂದದಿಂದ ಕುಣಿದು ಗುಪ್ಪಳಿಸ್ತಾ ಇದ್ದಾರೆ ಮತ್ತೊಮ್ಮೆ ಈ ಪ್ರಶಸ್ತಿಯನ್ನು ನೀಡೋದಕ್ಕೆ ಕಾರಣಕರ್ತರಾದಂತಹ ಪ್ರಧಾನಿ ನರೇಂದ್ರ ಮೋದಿಜಿಯವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ನಮಸ್ಕಾರ ಧನ್ಯವಾದ